ನಿನ್ನೆ ಒಂದು ಒಳ್ಳೆ ಶಾಂತಿಯುತವಾದ ಹೋರಾಟ ನಡೆಸ್ತಾ ಇದ್ದೀವಿ ಯಾಕಂದ್ರೆ ಫೈನಲ್ ನೋಟಿಫಿಕೇಶನ್ ಬಂದ ಮೇಲೆ ರೈತರು ಸುಮ್ಮನೆ ಇರೋಕ್ಕಾಗಲ್ಲ ಇವತ್ತು ನಾವಿಗಳೆಲ್ಲ ನಿಂತಿರೋದು ನಮ್ಮ ಹೋರಾಟ ಅಲ್ಲ ಆದ್ರೆ ನಮ್ಮ ಹೋರಾಟನೇ ಒಬ್ಬ ರೈತರಿಗೆ ಏನಾದ್ರು ಆದ್ರೆ ನಾವು ನಿಲ್ಬೇಕು ಅದಕ್ಕೆ ಒತ್ತಾಗಿ ನಿಂತ್ಕೊಂಡ್ ಬಿ ಬಂದ್ರು ಕೇಳಿಸ್ಕೊಂಡ್ರು ಇದು ಸಿದ್ದರಾಮಯ್ಯ ಅವ್ರಿಗೆ ಗೊತ್ತಿಲ್ಲದಿರೋ ವಿಷಯ ಏನಲ್ಲ ಇದು ಮೂರುವರೆ ನಾಲ್ಕು ವರ್ಷ ನಡೀತಿರೋ ಹೋರಾಟ ಅವರು ವಿರೋಧ ಪಕ್ಷದಲ್ಲಿದ್ದಾಗ ಈ ಹೋರಾಟ ಸ್ಥಳಕ್ಕೆ ಬಂದು ಇದು ಅನ್ಯಾಯ ಆಗ್ತಾ ಇರೋದು ಇದನ್ನು ನಾನು ಅಧಿಕಾರಕ್ಕೆ ಬಂದ ಮೇಲೆ ಸರಿ ಮಾಡ್ತೀನಿ ಅಂತ ಹೇಳಿದರು ನಾವು ಅದನ್ನೇ ನೆನಪಿಸಿದ್ರಿ ಮತ್ತೆ ಮತ್ತೆ ಅವರಿಗೆ ಇಲ್ಲ ನೀವು ಹೇಳಿದ್ರಿ ಒಂದು ನೋಟಿಫಿಕೇಷನ್ ಫೈನಲ್ ನೋಟಿಫಿಕೇಷನ್ ಬಂದಿದೆ ಅದು ಡಿ ನೋಟಿಫಿಕೇಷನ್ ಅದನ್ನ ಅದನ್ನೇನು ಮಾಡ್ತೀರೋ ನಮಗೆ ಗೊತ್ತಿಲ್ಲ ಸಮಸ್ಯೆ ಇದು ಅಂದಾಗ ಮೊದಲು ನಮಗೆ ಬೇಕಾಗಿರೋದು ನೀವೊಂದು ಮೀಟಿಂಗ್ ಕರೀತೀವಿ ಈ ರೈತರನ್ನು ಈ ಕಮಿಟಿಯನ್ನು ನೀವು ಮೀಟಿಂಗ್ ಕರಿಬೇಕು ಮತ್ತು ಆ ರೈತರಿಗೆ ಆಶ್ವಾಸನೆ ಕೊಡಬೇಕು ಮುಖ್ಯಮಂತ್ರಿಯಾಗಿ ನಾನು ಇದರ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀನಿ ನಮಗೆ ಡೇಟ್ ಕೊಡಿ ಅದಕ್ಕೆ ಕೊನೆಗೂ ಅವರೀಗ ಅದನ್ನು ಪತ್ರಿಕೆಯನ್ನು ಹೊರಡಿಸಿದ್ದಾರೆ ಅವರು ನಾಲ್ಕನೇ ತಾರೀಕು ಶುಕ್ರವಾರ ನಮಗೆ ಹನ್ನೊಂದುವರೆಗೆ ಮೀಟಿಂಗ್ ಕೊಟ್ಟಿದ್ದಾರೆ ನಾವು ಬರ್ತೀವಿ ನಮ್ಮ ಎರಡೂ ಸಾಧ್ಯತೆಗಳನ್ನು ಅದನ್ನು ಹೇಗೆ ಡಿನೋಟಿಫಿಕೇಷನ್ ಮಾಡಬೇಕು ಇದನ್ನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚಿಸ್ತೀವಿ ಕೇಳಿಸ್ಕೊಳ್ಳೋದು ಮುಖ್ಯ ನಮಗೆ ಸ್ಪಂದಿಸೋದು ಬಹಳ ಮುಖ್ಯ ನಮಗೆ ಅದನ್ನು ಕೊಟ್ಟಿದ್ದಾರೆ ಆದರೆ ಅವ್ರಿಗೆ ಇನ್ನೊಂದು ಹೇಳಿದ್ದೀವಿ ನೀವು ನೀವು ನಾಲ್ಕನೇ ತಾರೀಖು ತನಕ ತೊಗೊಳ್ತೀವಿ ಓಕೆ ನಾವು ನಿಮ್ಮ ಒತ್ತಡಗಳನ್ನು ನಿಮ್ಮ ಸರ್ಕಾರದ ರೂಲ್ಸ್ಗಳನ್ನು ನೋಡ್ಬೋದು ನಾವು ನಮ್ಮ ಅರ್ಥ ಮಾಡ್ಕೊಳ್ತೀವಿ ಆದರೆ ಅಲ್ಲಿವರಿಗೆ ಫ್ರೀಡಮ್ ಸುತ್ತ ಸರ್ಕಲ್ನಲ್ಲಿ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಲ್ಲ ಯಾಕಪ್ಪ ಅಂದರೆ ಹಂಗೆಲ್ಲ ಆಗಲ್ಲ ಅದು ಒಬ್ಬ ರೈತರು ನಮ್ಮ ನೋವನ್ನು ಕಂಟಿನ್ಯೂಸ್ ಆಗಿ ಹೇಳ್ತಾ ಹೋಗ್ತೇವೆ ನಾವು ನಮ್ಮ ಹೋರಾಟ ಅದು ನಾಲ್ಕನೇ ತಾರೀಕಿಗೆ ಮತ್ತೆ ನೀವು ಭೇಟಿಯಾದಾಗ ನಮ್ಮ ಜೊತೆ ಕೂತು ಯಾವ ನಿರ್ಧಾರ ತೊಗೊಳ್ಬೇಕು ಅನ್ನೋದು ನೀವು ಡಿಸೈಡ್ ಮಾಡಿ ಅಂತ ಹೇಳಿದೀವಿ ಪಾಸಿಟಿವ್ ಆಗಿದ್ದಾರೆ ಯಾಕಂದರೆ ಸ್ವಲ್ಪ ಜನಪರವಾದ ಜನರ ಸಮಸ್ಯೆನ ಅರ್ಥ ಮಾಡಿಕೊಂಡವರು ಅವ್ರಿಗೆ ಇದ್ರೂ ಹೊಸ ಸಮಸ್ಯೆ ಅಲ್ಲ ಇದಕ್ಕೆ ಮುಂಚೆ ಬಂದು ಮಾತುಕೊಟ್ಟವರೇನೆ ನೋಡೋಣ ಏನಾಗುತ್ತೆ ಅಂತ ಅದನ್ನೆಲ್ಲ ಹೆಂಗೆ ಒಪ್ಕೊಳಕಾಗತ್ತೆ ನೋಡಿ ಬ್ರಿಟಿಷರು ಒಡೆದಾಡೋ ಆಡ್ತಾ ಇದೆಯಲ್ಲ ಒಂದು ನೂರು ಜನ ನೀವು ಸ್ಟ್ರೈಕ್ ಮಾಡಿರಿ ಅಂದ್ಕೊಳ್ಳಿ ಇಪ್ಪತ್ತು ಜನ ಈ ಕಡೆ ಕರ್ಕೊಂಡ್ಬಿಡೋದು ನಲ್ವತ್ತು ಜನ ಕರ್ಕೊಂಡ್ಬಿಡ್ತೀವಿ ಈ ಆಟ ಯಾರ ಜೊತೆ ಆಟ ಆಡ್ತೀವಿ ನೀವು ಹದಿಮೂರು ಹಳ್ಳಿಯಲ್ಲಿ ಮೂರು ಹಳ್ಳಿಯನ್ನು ತಗೊಳ್ತೀವಿ ಒಂದು ನಾನ್ನೂರು ಎಕರೆ ಕೊಡ್ತೀವಿ ಮಿಕ್ಕಿದ್ ಕಮರ್ಷಿಯಲ್ ಮಾಡ್ತೀವಿ ಈ ಒಡೆದಾಡೋ ಆಟ ಬೇಡ ಅಲ್ವಾ ಇದು ಇದು ನಂದಲ್ಲ ಆ ಹದಿಮೂರು ಹಳ್ಳಿಯ ಹೆಣ್ಮಕ್ಳು ಅಲ್ಲಿಯ ಕುಟುಂಬ ನಮಗೆ ಬ್ಯಾಡ್ರಿ ಅವ್ರೇನು ಭೂಮಿ ಕಬ್ಜಾ ಮಾಡಕ್ಕೆ ಬಂದ್ರೆ ಇನ್ನೊಬ್ಬರು ಭೂಮಿ ಕೇಳ್ತಾ ಇಲ್ಲ ಸರ್ಕಾರದ ಯಾವ ಗ್ಯಾರಂಟಿನೂ ಕೇಳ್ತಾ ಇಲ್ಲ ಅವರು ನಮ್ಮ ಪಾಡಿಗೆ ನಾವು ಇರ್ತೀವಿ ನಮ್ಮ ಭೂಮಿ ನಮ್ಗೆ ಕುಟ್ಕೊಡಿ ಅಂತ ಅವ್ರೆ ಅದು ಫಲವತ್ತಾದ ಭೂಮಿ ಬರಡು ಭೂಮಿ ಅಲ್ಲ ನೋಡೋಣ ಇವ್ರಿಗೆ ಇಂಡಸ್ಟ್ರಿಗಳಿಂದ ಬೇರೆಯಿಂದ ಯಾವ್ಯಾವ ಸಮಸ್ಯೆಗಳಿದೆಯೋ ನಮಗೆ ಗೊತ್ತಿಲ್ಲ ಆದರೆ ಜನಪರವಾಗಿರಬೇಕು ಸರ್ಕಾರ ರೈತರ ಪರವಾಗಿರಬೇಕು ಯಾಕಂದರೆ ನೀವು ನಮ್ಮ ಪ್ರತಿನಿಧಿಗಳು ಅಲ್ವಾ ಮಾಡಿ ಒಬ್ಬೊಬ್ಲ್ವಾ ಹೇಳಿ ಹೌದು ನಾನು ಬಂದಿದ್ದೇ ಮಾತುಕೊಟ್ಟಿದ್ದೇ ಡಿನೋಟಿಫಿಕೇಶನ್ ನೋಟಿಫಿಕೇಶನ್ ಆಗಬಾರ್ದಿತ್ತು ಅದಕ್ಕೆ ನಾವು ಕೂತ್ಕೊಂಡು ಮಾತಾಡೋಣ ಪ್ರೋಸ್ ಅಂಡ್ ಕಾನ್ಸ್ ಮಾತಾಡೋಣ ಒಂದು ನೋಟಿಫಿಕೇಶನ್ ನಿಮಗೆ ಸರ್ಕಾರ ಅರ್ಥ ಆಗ್ಬೋದು ಡಿನೋಟಿಫೈ ಆಗಬೇಕು ಲೀಗಲ್ ಜಸ್ಟಿಸ್ ಮಾತಾಡೋಣ ಕೂತ್ಕೊಂಡು ನಾನು ಪಾಸಿಟಿವ್ ಆಗಿದ್ದೀನಿ ಓಪನ್ ಆಗಿದ್ದೀನಿ ನೀವು ಇಷ್ಟು ಪ್ರತಿಭಟನೆ ಮಾಡಿದಾಗ ನಾವು ಸ್ಪಂದಿಸಲೇಬೇಕು ಆಯ್ತು ರೈತರ ಹೋರಾಟ ಯಾವ ದೃಷ್ಟಿಕೋನ ಯಾರು ಯಾರು ಬೆಲೆ ಕೊಡೋದು ಅಂತ ನೋಡಿ ಸರ್ಕಾರಗಳು ಬರುತ್ತೆ ಅಭಿವೃದ್ಧಿ ಮಾಡುತ್ತೆ ನಾಯಕರು ಮೀಟ್ ಮಾಡ್ತಾರೆ ಇಂಡಸ್ಟ್ರಿಯಲಿಸ್ಟ್ ಬರ್ತಾರೆ ಇವನು ಬರ್ತಾನೆ ಕೊನೆಗೆ ಬೆಲೆ ಕೊಡೋರು ಯಾರು ಸಾಮಾನ್ಯ ಜನ ಯಾವ ಬೆಲೆ ಅರ್ಥ ಆಗ್ತಿದೆ ನಿಮಗೆ ಒಂದು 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 ಹದಿಮೂರು ಹಳ್ಳಿಯವರು ಅವ್ರು ಏನು ಮಾಡಬೇಕು ಹದಿಮೂರು ಹಳ್ಳಿಯವರು ಇವರು ಕಟ್ಟೋ ಕಾರ್ಖಾನೆಗಳಲ್ಲಿ ವಾಚ್ಮನ್ಗಳಾಗಬೇಕಾ ಕಸ ತೊಳಿಬೇಕಾ ನೋಡ್ತಾ ಇಲ್ವಾ ಏನಾಗ್ತದೆ ಅಂತ ಈ ದೇಶದಲ್ಲಿ ಈ ಥರ ಸರ್ಕಾರ ತಗೊಂಡಿರೋ ಭೂಮಿ ನಿಮಗೆ ಮತ್ತೆ ಇನ್ನೊಂದು ಕಡೆ ಸೆಟಲ್ ಮಾಡ್ತೀನಿ ಅಂತ ಜೀವನಗಳು ಏನಾಗಿದೆ ಅಂತ ನಾವು ನೋಡಿಲ್ವಾ ಆ್ಯಂಡ್ ನಾವ್ಯಾರೀ ಹೇಳೋದಕ್ಕೆ ಸರ್ಕಾರ ಆಗಲಿ ದೊಡ್ಡ ನಾಯಕರು ಯಾರಾದರೂ ಆಗಲಿ ಅಲ್ಲಿಯ ಜನರಿಗೆ ಮನಸ್ಸಿದೆಯಾ ಅವ್ರಿಗೆ ನಿಮ್ಗೆ ದುಡ್ಡು ಬೇಡ್ರಿ ನಮ್ಮ ಭೂಮಿ ನಾವು ಇಟ್ಕೊಳ್ತೀವಿ ನೀವು ಅದನ್ನು ಒಪ್ಕೊಳ್ಳೇಬೇಕು ಅಲ್ವಾ ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ಆಗ್ತಿರೋ ಮೋಸ ನಮಗೆ ಗೊತ್ತು ಸ್ವಾಮಿ ಹೊಸ ಕತೆ ಹೊಡಿಬೇಡಿ